Hi friends, welcome back to our YouTube channel. Friends, ನಾನಿವತ್ತು ನಿಮ್ಮ ಜೊತೆಗೆ ಒಂದು ಡಿಫ್ರೆಂಟ್ ಆಗಿರುವಂತಹ ರೆಸಿಪಿ ಜೊತೆಗೆ ಬಂದಿದ್ದೀನಿ. ಅದು ಯಾವುದು ಅಂತಂದ್ರೆ ನಿಂಬೆಹಣ್ಣಿನ ಉಪ್ಪಿನಕಾಯಿ. ಆಕ್ಚುಲಿ ನಿಂಬೆಹಣ್ಣಿನ ಉಪ್ಪಿನಕಾಯಿ ನನಗೂ ಕೂಡ ಹಾಕೋದಕ್ಕೆ ಬರೋದಿಲ್ಲ. ನಮ್ಗೆ ಪೂಜೆಗೆ ನಮ್ಮ ಅಜ್ಜಿ ಬಂದಿದ್ರು, ಅವರು ನಿಂಬೆಹಣ್ಣಿನ ಉಪ್ಪಿನಕಾಯಿನ ಹಾಕ್ತೀನಿ ಅಂತ ಹೇಳಿದ್ರು. ಸೊ ಅವರೇ ಅವರೇ ನಿಮ್ಗೆ ತೋರ್ಸ್ಕೊಡ್ತಾರೆ ನಿಂಬೆಹಣ್ಣಿನ ಉಪ್ಪಿನಕಾಯಿನ ಹೇಗ್ ಮಾಡೋದು ಅಂತ ಹೇಳಿ ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಡ್ತಾರೆ. ನಾನು ಅವ್ರನ್ನ ಕೂಡ ಇವತ್ತು ನಿಮ್ಗೆ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀನಿ. ನಿಂಬೆಹಣ್ಣಿನ ಉಪ್ಪಿನಕಾಯಿನ ಯಾಕೆ ಮಾಡ್ಬೇಕು ಅಂತ ಅನ್ಕೊಂಡ್ವಿ ಅಂತ ಅಂದ್ರೆ, ಮೊನ್ನೆ ಪೂಜೆಗೆ ಅಮ್ಮ ಅವ್ರು ಬಂದಿದ್ರು ಊರಿಂದ. ನಮ್ ನಮ್ ತೋಟದಲ್ಲಿ ನಿಂಬೆಹಣ್ಣನ್ನ ನಾವು ಬೆಳಿತೀವಿ. ಸೊ ನಿಂಬೆಹಣ್ಣನ್ನ ಅವರು ಸ್ವಲ್ಪ ಉಪ್ಪಿನಕಾಯಿನ ಹಾಕೊಂಡ್ಬಿಟ್ಟು ನಮಗೂ ಸ್ವಲ್ಪ ತಗೊಂಡ್ಬಂದಿದ್ರು. ನಮ್ಮ ಮನೇಲಿ ಎಲ್ಲರೂ ನಿಂಬೆಹಣ್ಣು ಉಪ್ಪಿನಕಾಯಿನ ಇಷ್ಟಪಡ್ತಾರೆ. ಸೊ ನಿಂಬೆಹಣ್ಣು ಉಪ್ಪಿನಕಾಯಿ ಮಾಡ್ಕೊಳ್ಳೋಣ ಅಂತ ಹೇಳಿ ಒಂದು ಎಪ್ಪತ್ತರಿಂದ ಎಂಬತ್ತು ಹಣ್ಣನ್ನ ತಗೊಂಡ್ಬಂದಿದ್ದಾರೆ. ಓ ಅದಿಷ್ಟನ್ನ ನಮ್ಗೆ ಸುಮ್ನೆ ವೇಸ್ಟ್ ಆಗ್ಬಿಡುತ್ತೆ, ಏನ್ ಮಾಡೋದು ಅಂತ ಹೇಳಿ ನಿಂಬೆಹಣ್ಣನ್ನ ಉಪ್ಪಿನಕಾಯಿ ಮಾಡ್ಕೊಳ್ಳೋಣ ಅಂತ ಹೇಳಿ ಅನ್ಕೊಂಡ್ವಿ. ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಸಿಹಿಯಾಗಿ ಇದನ್ನ ಸ್ವೀಟ್ ಹಾಕ್ಬಿಟ್ಟು ಮಾಡ್ತಾರೆ ಅಜ್ಜಿ, ತುಂಬಾ ಚೆನ್ನಾಗಿರುತ್ತೆ ಅವ್ರು ಹಾಕೋ ಉಪ್ಪಿನಕಾಯಿ ಮಾತ್ರ. ನನಗೂ ಇದು ಫಸ್ಟ್ ಟೈಮ್ ನೋಡ್ಕೋತಾ ಇರೋದು ನಾನು ಕೂಡ. ಬನ್ನಿ ಅಜ್ಜಿ ಹತ್ರ ಕೇಳೋಣ, step by step step by step ಅವ್ರು ಹೇಳ್ಕೊಡ್ತಾರೆ ಹೇಗ್ ಮಾಡೋದು ಅಂತ ಹೇಳಿ ನಿಂಬೆಹಣ್ಣಿನ ಉಪ್ಪಿನಕಾಯಿನ. ಬನ್ನಿ ಹಾಗಾದ್ರೆ ನಿಂಬೆಹಣ್ಣಿನ ಉಪ್ಪಿನಕಾಯಿನ ಹೇಗ್ ಮಾಡೋದು ಮತ್ತೆ ಮಾಡೋದಕ್ಕೆ ಏನೇನ್ ಸಾಮಗ್ರಿಗಳು ಬೇಕು ಅಂತ ತಿಳಿಸ್ಕೊಡ್ತೀನಿ. ಫ್ರೆಂಡ್ಸ್ ನೋಡಿ, ಇವರೇ ನಮ್ಮ ಅಜ್ಜಿ. ಇವಾಗ ತೋರಿಸ್ತಾರೆ ನಿಮ್ಗೆ ಸ್ಟೆಪ್ ಬೈ ಸ್ಟೆಪ್ ನಿಂಬೆಹಣ್ಣಿನ ಉಪ್ಪಿನಕಾಯಿನ ಹೇಗ್ ಮಾಡೋದು ಅಂತ ಹೇಳಿ. ಅಜ್ಜಿ ಹೇಳಿ.
ನಮಸ್ತೆ ಎಲ್ಲರಿಗೂ. ನಾನು ಇವತ್ತು ನಿಂಬೆಹಣ್ಣಿನ ಉಪ್ಪಿನಕಾಯಿ ಹಾಕಿಕೊಡೋದನ್ನು ಎಲ್ಲರಿಗೂ ತೋರಿಸಿ ಕೊಡ್ತಾ ಇದ್ದೀನಿ. ನನ್ನ ಮೊಮ್ಮಗಳು ನನ್ನ ಮೊಮ್ಮಗಳು ಹೇಳ್ತಾ ಅದನ್ನು ತೋರಿಸ್ಕೊಡಕ್ಕೆ. ಸಿಹಿಯಾದ ಉಪ್ಪಿನಕಾಯಿ ಹಾಕಿ ಕೊಡೋದನ್ನು ತೋರಿಸಿಕೊಡ್ತಾ ಇದ್ದೀನಿ. ಅದಕ್ಕೆ ಏನೇನು ಸಾಮಾನು ಬೇಕು ಎಲ್ಲ ಹೇಳ್ತಾ ಇದ್ದೀನಿ.
ಫ್ರೆಂಡ್ಸ್ ನೋಡಿ, ಫಸ್ಟ್ ಸ್ಟೆಪ್ ಏನಂತಂದ್ರೆ ನಿಂಬೆಹಣ್ಣನ್ನ ನೀಟಾಗಿ ವಾಶ್ ಮಾಡ್ಕೋಬೇಕು. ಅದ್ರಲ್ಲೆಲ್ಲ ಕಸ ಕಡ್ಡಿ ಎಲ್ಲ ಇರುತ್ತಲ್ವಾ, ಮಳೆ ಎಲ್ಲ ಬಂದ್ಬಿಟ್ಟು ಧೂಳೆಲ್ಲ ಕೂತಿರುತ್ತೆ. ಸೊ ಅದನ್ನೆಲ್ಲ ನೀಟಾಗಿ ನಾವು ವಾಶ್ ಮಾಡ್ಕೊಬೇಕು. ಸೊ ವಾಶ್ ಮಾಡ್ಕೊಳ್ಳೋದಕ್ಕೆ ನಾನೊಂದು ಪುಟ್ಟಿನ ತಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ನಿಂಬೆಹಣ್ಣನ್ನ ಹಾಕೊಂಡ್ಬಿಟ್ಟು ನೀಟಾಗಿ ವಾಶ್ ಮಾಡ್ಕೊಂಡ್ಬಿಟ್ಟು ನೋಡಿ ಅದರ ದೊಡ್ಡ ಪುಟ್ಟಿಗೆ ಹಾಕಿಟ್ಕೋಬೇಕು. ಸ್ವಲ್ಪ ಆರೋದಕ್ಕೆ ಸ್ವಲ್ಪ ಸ್ವಲ್ಪನೇ ಹಾಕೊಂಡು ನೀಟಾಗಿ ವಾಶ್ ಮಾಡ್ಕೊಂಡ್ ಬರೋಣ. ನೋಡಿ, ನಿಂಬೆಹಣ್ಣನ್ನೆಲ್ಲ ನೀಟಾಗಿ ನಾನು ವಾಶ್ ಮಾಡ್ಕೊಂಡಿದ್ದೀನಿ. ವಾಶ್ ಮಾಡ್ಕೊಂಡಿರೋದ್ರಿಂದ ನಾನು ಈ ಪುಟ್ಟಿಗೆ ಹಾಕಿಟ್ಕೊಂಡಿರ್ತೀನಿ. ನೋಡಿ, ಈ ತರ ಸ್ವಲ್ಪ ನಿಂಬೆಹಣ್ಣನ್ನ ಹಾಕೊಂಡ್ಬಿಟ್ಟು ವಾಶ್ ಮಾಡ್ಕೊಂಡ್ ಬರೋಣ. ಉಳಿದಿರೋ ನಿಂಬೆಹಣ್ಣು ಸಹ ಇದೇ ತರನೇ ಹಾಕೊಂಡ್ಬಿಟ್ಟು ವಾಶ್ ಮಾಡ್ಕೊಂಡ್ ಬರ್ತೀನಿ ಎಲ್ಲವನ್ನು. ನೋಡಿ, ಇದೇ ತರ ನಾನು ಉಳಿದಿರೋ ನಿಂಬೆಹಣ್ಣನ್ನು ಸಹ ಪುಟ್ಟಿಗೆ ಹಾಕೊಂಡ್ಬಿಟ್ಟು ವಾಶ್ ಮಾಡ್ಕೊಂಡು ಹಾಕೋತಿದ್ದೀನಿ. ನೋಡಿ ಫ್ರೆಂಡ್ಸ್, ನಾವೀಗ ವಾಶ್ ಮಾಡ್ಕೊಂಡ್ ಬಂದಿರೋ ನಿಂಬೆಹಣ್ಣನ್ನ ಎಲ್ಲಾದ್ರೂ ನೀಟಾಗಿ ಒಂದು ಕಾಟನ್ ಬಟ್ಟೆಯಲ್ಲಿ ಒರೆಸ್ಬಿಟ್ಟು ನಮ್ಮ ನಮ್ಮ ಅಜ್ಜಿಯನ್ನ ಒಂದು ಬೇಷನ್ಗೆ ಹಾಕಿಟ್ಕೋತಿದ್ದಾರೆ. ಇದೇ ತರನೇ ಒರೆಸ್ಬಿಟ್ಟು ಇಟ್ಕೋಬೇಕು, ಹಸಿರನ್ನೇ ಯೂಸ್ ಮಾಡೋಕ್ ಬರೋದಿಲ್ಲ ನಾವು. ಈ ತರ ಒರೆಸ್ಬಿಟ್ಟು ಒಂದೊಂದನ್ನೇ ನೀಟಾಗಿ ಬೇಷನ್ಗೆ ಹಾಕಿಟ್ಕೋತಿದ್ದಾರೆ. ನೋಡಿ ಫ್ರೆಂಡ್ಸ್, ಆ ಕಡೆ ಅಜ್ಜಿ ಎಲ್ಲ ನಿಂಬೆಹಣ್ಣನ್ನ ಒರೆಸಿಡುವಷ್ಟರಲ್ಲಿ ನಾವ್ ಈ ಕಡೆ ಬೆಳ್ಳುಳ್ಳಿನ ಬಿಡ್ಸ್ಕೊಂಡ್ ಬರ್ತೀನಿ. ಬೆಳ್ಳುಳ್ಳಿ ಬೇಳೆನ ಒಂದು ನೂರ್ ಗ್ರಾಮ್ ಆಗಷ್ಟು ನಾನು ಬೆಳ್ಳುಳ್ಳಿನ ತಗೊಂಡಿದ್ದೀನಿ. ನೋಡಿ, ಈ ತರ ಬೇಳೆನ ಬಿಡ್ಸಿಟ್ಕೋಬೇಕು. ಬಿಡ್ಸಿಟ್ಕೊಂಡ್ಬಿಟ್ಟು ಇದನ್ನ ಏನ್ ಮಾಡ್ಬೇಕಂದ್ರೆ ಒಂದು ಬೇಳೆಲಿ ನಾವು ಈ ತರ ಅರ್ಧ ಭಾಗ ಮಾಡ್ಕೊಬೇಕು. ನೋಡಿ, ಈ ತರ ಕಟ್ ಮಾಡ್ಕೊಬೇಕು. ಇಡೀ ಬೇಳೆನ ಹಾಕೋದಕ್ಕಾಗಲ್ವಲ್ಲ ಉಪ್ಪಿನಕಾಯಲ್ಲಿ. ಸೊ ಈ ತರ ಮಧ್ಯ ಭಾಗದಲ್ಲಿ ಕಟ್ ಮಾಡ್ಕೊಂಡು ಎರಡು ಬೇಳೆನ ಮಾಡಿಟ್ಕೋಬೇಕು. ಇದನ್ನೆಲ್ಲ ನಾನು ಬಿಡ್ಸ್ಕೊಂಡ್ ಬರ್ತೀನಿ. ಅಷ್ಟರಲ್ಲಿ ಅಜ್ಜಿದು ನಿಂಬೆಹಣ್ಣು ಕೂಡ ಒರ್ಸಾಗುತ್ತೆ.
ನೋಡಿ ಫ್ರೆಂಡ್ಸ್, ನಿಂಬೆಹಣ್ಣನ್ನೆಲ್ಲ ನೀರನ್ನೆಲ್ಲ ಒರೆಸ್ಬಿಟ್ಟು ನಾವು ಈ ತರ ಒಂದು ಬೇಸನ್ಗೆ ಹಾಕಿಟ್ಕೊಂಡಿದೀವಿ. ನೋಡಿ, ಈ ತರ ಬೆಳ್ಳುಳ್ಳಿನ ಬೇಳೆ ಎಲ್ಲ ಮಾಡಿಟ್ಕೊಂಡ್ಬಿಟ್ಟು ಬಿಡಿಸಿಟ್ಕೊಂಡ್ಬಿಟ್ಟು ಮಧ್ಯ ಭಾಗದಲ್ಲಿ ಈ ತರ ಕಟ್ ಮಾಡಿ ಎತ್ತಿಟ್ಕೊಂಡಿದೀವಿ.
ನಿಂಬೆಹಣ್ಣು ಕೆಟ್ಟದ್ದು ಹಾಕ್ಬಾಡ್ರಿ, ಇದು ತೊಳಿಬೇಕಾದ್ರೆ ಗೊತ್ತಾಯ್ತು ಕೆಟ್ಟದ್ದು ತೆಗ್ದಿದ್ದೀನಿ. ಒಳ್ಳೆ ನಿಂಬೆಹಣ್ಣು ಹಾಕ್ರಿ, ಉಪ್ಪಿನಕಾಯಿ ಚೆನ್ನಾಗಿ ಚೆನ್ನಾಗಿರ್ತೈತಿ, ಕೆಟ್ಟ ಹೋಗೋದಿಲ್ಲ ಉಪ್ಪಿನಕಾಯಿ ಹಾಕಿದ್ರೆ.
ನೋಡಿ, ಇವಾಗ ನಾವು ನಿಂಬೆಹಣ್ಣನ್ನೆಲ್ಲ ಒರೆಸಿಟ್ಕೊಂಡಿದೀವಲ್ವಾ, ಅದನ್ನ ನಾವೀಗ ಕಟ್ ಮಾಡ್ಕೊಂಡ್ಬಿಟ್ಟು ಒಂದ್ರಲ್ಲಿ ನಾಲ್ಕು ಭಾಗ ಕಟ್ ಮಾಡ್ಕೊಂಡ್ಬಿಟ್ಟು ಅದ್ರಲ್ಲಿರೋ ರಸನೆಲ್ಲ ತೆಗೆದಿಟ್ಕೋಬೇಕು. ಬನ್ನಿ, ಅಜ್ಜಿ ಮಾಡ್ತಾ ಇದ್ದಾರೆ, ತೋರಿಸ್ತೀನಿ ಹೇಗ್ ಮಾಡೋದು ಅಂತ ಹೇಳಿ. ನೋಡಿ, ಈ ತರ ಒಂದ್ರಲ್ಲಿ ನಾವು ನಾಲ್ಕು ಭಾಗನ ಕಟ್ ಮಾಡ್ಕೋಬೇಕು. ನೋಡಿ, ಈ ತರ ಅರ್ಧ ಹೋಳ್ ಮಾಡ್ಕೊಂಡ್ರಲ್ವಾ, ಅದ್ರಲ್ಲಿ ನಾಲ್ಕು ಭಾಗ ಮಾಡ್ಕೋಬೇಕು. ಅಂದ್ರೆ ಒಂದ್ರಲ್ಲಿ ಎಂಟು ಭಾಗನ ಮಾಡ್ಕೊಬೇಕು. ಈ ತರ ಚಿಕ್ಕ ಚಿಕ್ಕ ಪೀಸ್ ಮಾಡ್ಕೊಬೇಕು. ಇದ್ರಲ್ಲಿರೋ ರಸನೆಲ್ಲ ನಾವು ಈ ತರ ಒಂದು ಬೇಷನ್ಗೆ, ಸಣ್ಣ ಬೇಷನ್ಗೆ ತಕ್ಕೋಬೇಕು. ನೋಡಿ, ಈ ತರ ಕಟ್ ಮಾಡ್ಕೊಬೇಕು.
ಹುಳಿ ಜಾಸ್ತಿ ಆದ್ರೆ ಉಪ್ಪಿನಕಾಯಿಗೆ ಭಾಳ ಹುಳಿ ಆಗಿಬಿಡ್ತೈತಿ, ತಿನ್ನೋಕ್ಕಾಗಲ್ಲ. ಆದ್ದರಿಂದ ಹುಳಿನೆಲ್ಲ ತೆಗೆದು ಆಮೇಲೆ ಹೆಚ್ಚಿ ಬೇಯಿಸ್ಕೊಂಡು ಮಸಾಲೆ ಎಲ್ಲ ಹಾಕಿದ ಮೇಲೆ ಸ್ವಲ್ಪ ಹುಳಿ ಹಾಕಿ ಕಲ್ಸ್ಕೋಬೇಕು.
ನೋಡಿ, ಅಜ್ಜಿ ಅದ್ರಲ್ಲಿ ನಿಂಬೆಹಣ್ಣನ್ನ ಕಟ್ ಮಾಡ್ಕೊಂಡ್ಬಿಟ್ಟು ಅದ್ರಲ್ಲಿರೋ ಹುಳಿನೆಲ್ಲ ತೆಗ್ದ್ಬಿಟ್ಟು ಅದ್ರಲ್ಲಿ ಒಂದೊಂದ್ರಲ್ಲಿ ನಾಲ್ಕು ಭಾಗ ಮಾಡಿ ಎತ್ತಿಟ್ಕೊತಾ ಇದ್ದಾರೆ. ನೋಡಿ, ಈ ತರ ಈ ತರ ಪ್ರೋಸೆಸ್ ನ ಮಾಡ್ಕೋಬೇಕು ನಾವು. ಇದನ್ನೆಲ್ಲ ಹುಳಿನ ತಕ್ಕೊಂಡ್ ಮೇಲೆ ನಾವ್ ಇದ್ರಲ್ಲಿ ಈ ತರ ಕಟ್ ಮಾಡ್ಕೊಂಡ್ಬಿಟ್ಟು ಇದನ್ನ ನಾವು ಬೇಯಿಸ್ಕೋಬೇಕು ಚೆನ್ನಾಗಿ. ಕುಕ್ಕರ್ಗೆ ಹಾಕ್ಬಿಟ್ಟು ಬೇಯಿಸ್ಕೊಬೇಕು ಚೆನ್ನಾಗಿ. ತೋರಿಸ್ತೀನಿ ನೆಕ್ಸ್ಟ್ ಪ್ರೊಸೀಜರ್ ಹೇಗ್ ಮಾಡ್ಬೇಕಂತೇಳಿ. ನೋಡಿ, ಈ ತರ ಫಸ್ಟ್ ನಾವು ಕಟ್ ಮಾಡ್ಕೊಂಡ್ಬಿಟ್ಟು ಹುಳಿನೆಲ್ಲ ತಕೊಂಬರೋಣ. ಆ ಕಡೆ ಅಜ್ಜಿ ನಿಂಬೆಹಣ್ಣಿನ ರಸ ಎಲ್ಲ ತಕೊಂಡ್ಬರುವಷ್ಟರಲ್ಲಿ ನಾವ್ ಈ ಕಡೆ ಒಂದು ಪೌಡ್ರನ್ನ ರೆಡಿ ಮಾಡ್ಕೊಬೇಕು. ಅದಕ್ಕೆ ಏನೇನ್ ಯೂಸ್ ಮಾಡ್ತೀನಿ ಅಂತ ಅಂದ್ರೆ ಒಂದು ಇನ್ನೂರು ಗ್ರಾಮ್ ಆಗಷ್ಟು ನಾನು ಸಾಸಿವೆನ ಹಾಕೊಂಡಿದೀನಿ. ಮತ್ತೆ ಈ ಬೌಲಲ್ಲಿ ಒಂದು ಕಾಲ್ ಕಪ್ ಆಗಷ್ಟು ನಾನು ಮೆಂತೆನ ತಗೊಂಡಿದ್ದೀನಿ. ಇದನ್ನ ನಾವು ಹುರ್ಕೊಬೇಕು. ನೋಡಿ, ಹುರ್ಕೊಳ್ಳೋದಕ್ಕೆ ನಾನು ಒಂದು ಪ್ಯಾನ್ ಅನ್ನ ತಗೊಂಡಿದ್ದೀನಿ, ಅದನ್ನ ಕಾಯೋದಕ್ಕೆ ಇಟ್ಟಿದ್ದೆ. ಪ್ಯಾನ್ ಕೂಡ ಚೆನ್ನಾಗಿ ಕಾದಿದೆ. ಇವಾಗ ಇದಕ್ಕೆ ನಾವೀಗ ಮೆಂತೆನ ಸೇರ್ಸ್ಕೊಳ್ಳೋಣ. ಸ್ವಲ್ಪ ಇದು ಘಮ ಘಮ ವಾಸನೆ ಬರಲಿವರೆಗೂ ನಾವು ಚೆನ್ನಾಗಿ ಹುರ್ಕೊಬೇಕು. ಮತ್ತೆ ಸೀದಿಸ್ಬಾರ್ದು ಇದನ್ನ. ಒಂದು ಮೀಡಿಯಂ ಫ್ಲೇಮ್ ನಲ್ಲಿ ನಾವು ಚೆನ್ನಾಗಿ ಇದನ್ನ ಹುರ್ಕೊಬೇಕು. ನೋಡಿ, ಈ ತರ ಘಮ ಘಮ ವಾಸನೆ ಬರಲಿವರೆಗೂ ನಾವು ಚೆನ್ನಾಗಿ ಮೆಂತೆನ ಹುರ್ಕೊಬೇಕು. ನೋಡಿ, ಈ ತರ ಕಲರ್ ಚೇಂಜ್ ಆಗ್ಬೇಕು. ಇಷ್ಟಾದ್ರೆ ಸಾಕು. ಇದನ್ನ ನಾನು ಇವಾಗ ಒಂದ್ ಪ್ಲೇಟಿಗೆ ತಕ್ಕೋತೀನಿ. ಮತ್ತೆ ಇದು ಉಳಿದಿರೋ ಪ್ಯಾನ್ಗೆನೆ ಸಾಸಿವೆ ಹಾಕೊಳ್ಳೋಣ. ಸಾಸಿವೆನೂ ಸಹ ಅದೇ ತರನೇ ಸ್ವಲ್ಪ ಘಮ ಘಮ ವಾಸನೆ ಬರಲಿವರೆಗೂ ನಾವು ಚೆನ್ನಾಗಿ ಇದನ್ನ ಹುರ್ಕೋಬೇಕು. ನೋಡಿ, ಇಷ್ಟು ಹುರ್ಕೊಂಡ್ರೆ ಸಾಕು. ನೋಡಿ, ಕಲರ್ ಎಲ್ಲ ಎಷ್ಟು ಚೆನ್ನಾಗಿ ಚೇಂಜ್ ಆಗಿದೆ, ಘಮ ಘಮ ಅಂತ ವಾಸನೆ ಬರ್ತಾ ಇದೆ. ಇಷ್ಟಾದ್ರೆ ಸಾಕು. ಈಗ ಇದನ್ನ ಫ್ಲೇಮ್ನ ಆಫ್ ಮಾಡ್ಕೊಂಡ್ಬಿಟ್ಟು ಇದನ್ನು ಸಹ ಒಂದು ಪ್ಲೇಟಿಗೆ, ಇದೇ ಪ್ಲೇಟಿಗೆ ತಕ್ಕೋತೀನಿ. ಒಂದು ಮಿಕ್ಸರ್ ಜಾರ್ ತಗೊಂಡಿದ್ದೀನಿ ಪುಡಿ ಮಾಡ್ಕೊಂಡ್ ಬರೋದಕ್ಕೆ. ನಾನು ಎಲ್ಲದನ್ನು ಇದಕ್ಕೆ ಹಾಕ್ಬಿಟ್ಟು ನಾನು ಫೈನ್ ಆಗಿ ಒಂದು ಪುಡಿ ಮಾಡ್ಕೊಂಡ್ ಬರ್ಬೇಕು ಇದನ್ನ.
ಇಷ್ಟು ಫೈನ್ ಆಗಿ ಪುಡಿ ಮಾಡ್ಕೊಂಬಂದ್ರೆ ಸಾಕು. ಈ ಪುಡಿನೆಲ್ಲ ನಾನೀಗ ಈ ಬೌಲ್ಗೆ ಸರ್ವ್ ಮಾಡ್ಕೋತೀನಿ. ಪ್ಯಾನಲ್ಲಿ ನಾವೀಗ ಒಗ್ಗರಣೆ ರೆಡಿ ಮಾಡ್ಕೋಬೇಕು. ಒಗ್ಗರಣೆಗೆ ನಾನು ಏನೇನ್ ಸಾಮಗ್ರಿಗಳು ಹಾಕ್ತಾ ಇದೀವಿ ಅಂದ್ರೆ ನೋಡಿ, ಇದರಲ್ಲಿ ಒನ್ ಟೇಬಲ್ ಸ್ಪೂನ್ ನಾವು ಸಾಸಿವೆನ ಹಾಕ್ತಿವಿ. ಮತ್ತೆ ಬೆಳ್ಳುಳ್ಳಿನ ಬಿಡಿಸಿಟ್ಕೊಂಡಿದೀವಲ್ವಾ, ಈ ಬೆಳ್ಳುಳ್ಳಿ ಮತ್ತೆ ಸಾಸಿವೆನ ನಾವು ಒಗ್ಗರಣೆಗೆ ಯೂಸ್ ಮಾಡ್ಬೇಕು. ನೋಡಿ, ಅದಕ್ಕೆ ನಾವು ಇನ್ನೂರು ಗ್ರಾಮ್ ಆಗಷ್ಟು ಎಣ್ಣೆನ ಯೂಸ್ ಮಾಡ್ತಾ ಇದ್ದೀನಿ. ಈಗ ಪ್ಯಾನ್ ಕೂಡ ಚೆನ್ನಾಗಿ ಕಾದಿದೆ. ಇದಕ್ಕೆ ನಾವೀಗ ಎಣ್ಣೆ ಸೇರಿಸ್ಕೊಳ್ಳೋಣ. ಎಣ್ಣೆ ಎಲ್ಲ ಸ್ವಲ್ಪ ಚೆನ್ನಾಗಿ ಕಾಯ್ಲಿ. ನೋಡಿ, ಇವಾಗ ಎಣ್ಣೆ ಚೆನ್ನಾಗಿ ಕಾದಿದೆ. ಅದಕ್ಕೆ ನಾನೀಗ ಸಾಸಿವೆನ ಸೇರಿಸ್ಕೋತೀನಿ. ಸಾಸಿವೆ ಎಲ್ಲ ಸ್ವಲ್ಪ ಚಟಪಟ ಅಂತ ಸಿಡಿದ ತಕ್ಷಣ ನಾವು ಬೆಳ್ಳುಳ್ಳಿನ ಸೇರಿಸ್ಕೊಬೇಕು. ನೋಡಿ, ಸಾಸಿವೆ ಎಲ್ಲ ಇವಾಗ ಚಟಪಟ ಅಂತ ಸಿಡಿತಾ ಇದೆ. ಇವಾಗ ಇದಕ್ಕೆ ನಾನು ಬೆಳ್ಳುಳ್ಳಿನ ಸೇರಿಸ್ಕೋತೀನಿ. ಬೆಳ್ಳುಳ್ಳಿ ಎಲ್ಲ ಒಂದು ಮೀಡಿಯಂ ಆಗಿ ನಾವು ಫ್ರೈ ಮಾಡ್ಕೊಬೇಕು, ಸೀದಿಸ್ಬಾರ್ದು. ನೋಡಿ, ಒಂದು ಮೀಡಿಯಂ ಫ್ರೈ ಆದ ತಕ್ಷಣ ಫ್ಲೇಮ್ನ ಆಫ್ ಮಾಡ್ಕೊಬೇಕು. ಎಲ್ಲ ಬೆಳ್ಳುಳ್ಳಿನ ಸೇರಿಸ್ಕೊಂಡಿದೀನಿ. ನೋಡಿ, ಚೆನ್ನಾಗಿ ಎಣ್ಣೆಗೆ ಫ್ರೈ ಮಾಡ್ಕೊಳ್ಳೋಣ. ಫ್ಲೇಮ್ನ ಮೀಡಿಯಂ ಆಗಿ ಇಟ್ಕೊಳ್ಳಿ. ನೋಡಿ, ಬೆಳ್ಳುಳ್ಳಿ ಎಲ್ಲ ಎಷ್ಟು ಚೆನ್ನಾಗಿ ಕಲರ್ ಚೇಂಜ್ ಆಗಿದೆ, ಕೆಂಪಾಗ್ತಾ ಇದೆ ನೋಡಿ. ಇಷ್ಟಾದ್ರೆ ಸಾಕು. ಈಗ ಫ್ಲೇಮ್ನ ಆಫ್ ಮಾಡ್ಕೊಳ್ಳೋಣ. ಒಗ್ಗರಣೆ ನಾವು ಚೆನ್ನಾಗಿ ಆರೋದಕ್ಕೆ ಬಿಡ್ಬೇಕು, ಚೆನ್ನಾಗಿ ಆರ್ಲಿ ಇದು. ನೋಡಿ, ಆ ಕಡೆ ಒಗ್ಗರಣೆ ಆರುವಷ್ಟರಲ್ಲಿ ನಾನು ಈ ಕಡೆ ಅಜ್ಜಿಗೆ ಇದನ್ನ ನಿಂಬೆಹಣ್ಣನ್ನ ಹೆಚ್ಚಿ ಮತ್ತೆ ರಸನೆಲ್ಲ ತೆಗೆದುಕೊಡೋದಕ್ಕೆ ಹೆಲ್ಪ್ ಮಾಡ್ತೀನಿ. ಬೇಗ ಬೇಗ ಆಗುತ್ತೆ. ನೋಡಿ, ಇವಾಗ ಅಜ್ಜಿ ಎಲ್ಲ ಅದು ಹುಳಿನೆಲ್ಲ ತೆಗ್ದ್ಬಿಟ್ಟು ಹಿಂಡ್ಬಿಟ್ಟು ಈ ತರ ಕೈಯಲ್ಲಿ ಎತ್ತಿಟ್ಕೊಂಡಿದ್ದಾರೆ ನೋಡಿ. ಈ ತರ ನಾವು ಉಳಿದಿರೋ ಎಲ್ಲದನ್ನು ಸಹ ಪೀಸಸ್ ನ ಈ ತರ ಹುಳಿನ ತೆಗ್ದ್ಬಿಟ್ಟು ಎತ್ತಿಟ್ಕೋಬೇಕು. ಇದು ಸ್ವಲ್ಪ ಲಾಂಗ್ ಪ್ರೋಸೆಸ್ ಆಗುತ್ತೆ, ಇದಕ್ಕೆ ಸ್ವಲ್ಪ ಟೈಮ್ ಬೇಕು. ಈ ತರ ಹುಳಿನ ಯಾಕೆ ಹಿಂಡಿಟ್ಕೋಬೇಕು ಅಂತಂದ್ರೆ, ಈ ತರ ನಾವು ಡೈರೆಕ್ಟ್ ಆಗಿ ಯೂಸ್ ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ ಒಂದು ಟ್ವೆಂಟಿ ಡೇಸ್ ಒನ್ ಮಂತ್ ತನಕ ಬೇಕು ಇದು ಬೆಳೆಯೋದಕ್ಕೆ. ಡೈರೆಕ್ಟ್ ಆಗಿ ನಾವು ಯೂಸ್ ಮಾಡಕ್ ಆಗೋದಿಲ್ಲ ಇನ್ಸ್ಟಂಟ್ ಆಗಿ. ಈ ತರ ಹುಳಿನೆಲ್ಲ ತಕ್ಕೊಂಡ್ಬಿಟ್ಟು ನಾವು ಯೂಸ್ ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ, ಇವತ್ತು ಉಪ್ಪಿನಕಾಯಿ ಹಾಕಿದ್ವಿ ಅಂದ್ರೆ ನಾವು ನಾಳೆನೇ ಇದನ್ನ ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್. ನಾವು ಇನ್ಸ್ಟೆಂಟ್ ಆಗಿ ಯೂಸ್ ಮಾಡ್ಬೋದು. ಈ ಹುಳಿನೂ ಕೂಡ ವೇಸ್ಟ್ ಆಗೋದಿಲ್ಲ. ನಾವು ಇದನ್ನ ಉಪ್ಪಿನಕಾಯಿಗೆ ಎಷ್ಟು ಬೇಕಷ್ಟು ಯೂಸ್ ಮಾಡ್ಕೊಂಡ್ಬಿಟ್ಟು ಇನ್ನು ಉಳಿದಿದ್ದನ್ನ ನಾವು ಫ್ರಿಜ್ ಅಲ್ಲಿ ಸ್ಟೋರ್ ಮಾಡಿ ಇಟ್ಕೊಬಹುದು. ಇದನ್ನ ನಾವೀಗ ಚಿತ್ರಾನ್ನಕ್ಕೆ ಯೂಸ್ ಮಾಡ್ಬೋದು. ಮತ್ತೆ ನಾವೀಗ ಚಿಕನ್ ಗ್ರೇವಿ ಯಾವ್ದಾದ್ರು ಮಾಡ್ತೀವಿ, ಸಾಂಬಾರ್ ಮಾಡ್ತೀವಿ, ಪಲ್ಯಗಳು ಮಾಡ್ಕೋತೀವಿ ಅಂದ್ರೆ ಅದಕ್ಕೂ ಸಹ ನಾವು ಯೂಸ್ ಮಾಡ್ಕೊಬಹುದು. ಆರಾಮಾಗಿ ಫ್ರಿಜ್ ಅಲ್ಲಿ ಸ್ಟೋರ್ ಮಾಡಿ ಇಟ್ಕೊಬಹುದು ಇದನ್ನ. ಇದರಲ್ಲಿ ವೇಸ್ಟೇಜ್ ಅಂತ ಯಾವುದು ಸಹ ಇಲ್ಲ. ನೋಡಿ, ಆಲ್ಮೋಸ್ಟ್ ಆಗ್ತಾ ಬಂತು ಇಲ್ಲ. ನೋಡಿ, ಈ ತರ ಎಲ್ಲ ನಾವು ಹುಳಿನ ತೆಗ್ದಿಟ್ಕೊಬಿಟ್ಟು ಈ ತರ ಹಿಂಡ್ಕೊಂಡು ಒಂದ್ ಪ್ಲೇಟಿಗೆ ಹಾಕಿ ಎತ್ತಿಟ್ಕೊಂಡಿದೀವಿ ನೋಡಿ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಇವಾಗ ನಾವು ಹುಳಿ ಎಲ್ಲ ಎತ್ತಿಟ್ಕೊಂಡಿದೀವಲ್ವಾ ನಿಂಬೆಹಣ್ಣಿಂದು, ಇದನ್ನ ನಾವೀಗ ಚೆನ್ನಾಗಿ ಬೇಯಿಸ್ಕೊಂಡ್ ಬರ್ಬೇಕು ಕುಕ್ಕರಿಗೆ ಹಾಕೊಂಡ್ಬಿಟ್ಟು. ಅಜ್ಜಿ ಒಂದು ಆರು ವಿಷಲ್ ಮಾಡಿಸ್ಕೊಂಡ್ರೆ ಸಾಕಾಯ್ತು.
ಒಂದು ಎಂಟು ವಿಷಲ್ ಮಾಡಬೇಕು.
ಎಂಟು ವಿಷಲ್ ಮಾಡ ಹಾ ಓಕೆ, ಇದನ್ನ ಒಂದು ಎಂಟು ವಿಷಲ್ ಮಾಡಿಸ್ಕೊಬೇಕು. ಇವಾಗ ನಾವು ಕುಕ್ಕರ್ಗೆ ಸೇರ್ಸ್ಕೊಳ್ಳೋಣ. ಇವಾಗ ಹಾಕಿರಿ ಅಜ್ಜಿ. ಕುಕ್ಕರ್ಗೆ ಸೇರ್ಸ್ಕೊಂಡಿದೀನಿ ಎಲ್ಲದನ್ನು. ನೋಡಿ, ಈ ಚಂಬಲ್ಲಿ ಎರಡ್ ಚೆಂಬು ನಾವು ನೀರನ್ನ ಸೇರ್ಸ್ಕೊಬೇಕು ಬೇಯೋದಿಕ್ಕೆ.
ಒಂದು ಎರಡು ಹಾಕಿ ಇನ್ನೊಂದು ಇದೊಂದು ಚೆಂಬು,
ಹ್ಮ್
ಎರಡು ಚೆಂಬು ನೀರು ಹಾಕಿ ಮಿಕ್ಸ್ ಮಾಡಬೇಕು. ಕಲ್ಲುಪ್ಪನ್ನು ಒಂದು ಬಗ್ಸಿ ಅಷ್ಟು ಹಾಕಿ ಬೇಯಕ್ಕೆ ಇಡಬೇಕು.
ನೋಡಿ, ಕಲ್ಲುಪ್ಪು ಯೂಸ್ ಮಾಡೋದ್ರಿಂದ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಪುಡಿ ನೋಡಿ, ಇವಾಗ ನಾವು ಉಪ್ಪನ್ನ ಸೇರ್ಸ್ಕೊಂಡ್ಮೇಲೆ ಅರಿಶಿನ ಪುಡಿನ ಸೇರ್ಸ್ಕೊಬೇಕು. ಇದು ಈ ಸ್ಪೂನ್ ಅಲ್ಲಿ ಅರ್ಧ ಸ್ಪೂನ್ ಅನ್ನ ಸೇರ್ಸ್ಕೊಬೇಕು. ಈ ಇಂಗ್ರೀಡಿಯೆಂಟ್ ನ ನಾವು ಮರ್ತಿದ್ವಿ ಆಕ್ಚುಲಿ, ಇದನ್ನ ಸೇರ್ಸ್ಕೊಬೇಕು. ಇದನ್ನ ಸೇರ್ಸ್ಕೊಂಡ್ಬಿಟ್ಟು ಮತ್ತೆ ಸ್ವಲ್ಪ ಆಮೇಲೆ ಇದೆಲ್ಲ ಬೆಂದ ಮೇಲೆ ಮತ್ತೆ ಉಳಿದಿರೋ ಸ್ವಲ್ಪ ಅರಿಶಿನ ಪುಡಿನ ಸೇರ್ಸ್ಕೊಬೇಕು. ಇವಾಗ ಒಂದು ಅರ್ಧ ಟೇಬಲ್ ಸ್ಪೂನ್ ಹಾಕ್ಬಿಟ್ಟು ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಿ ಲಿಡ್ ಕ್ಲೋಸ್ ಮಾಡಿ ಇದನ್ನ ಎಂಟು ವಿಷಲ್ ಮಾಡ್ಸ್ಕೊಂಡ್ ಬರೋಣ. ನೋಡಿ, ಇವಾಗ ಇದು ಲಾಸ್ಟ್ನೇ ವಿಷಲ್, ಎಂಟನೇ ವಿಷಲ್ ಆಗ್ತಾ ಇದೆ. ಇವಾಗ ಏಳು ವಿಷಲ್ ಆಲ್ರೆಡಿ ಆಗಿದೆ. ಇದು ಬೇಯೋದಕ್ಕೆ ಸ್ವಲ್ಪ ಟೈಮ್ ಬೇಕು. ಇದೆಲ್ಲ ಇವಾಗ ವಿಷಲ್ ಆರೋದಕ್ಕೆ ಬಿಡೋಣ. ಚೆನ್ನಾಗಿ ವಿಷಲ್ ಆರ್ಬೇಕು. ನೋಡಿ, ಇವಾಗ ವಿಷಲ್ ಎಲ್ಲ ಚೆನ್ನಾಗಿ ಆರಿದೆ. ಲಿಡ್ ಓಪನ್ ಮಾಡ್ತೀನಿ. ನೋಡಿ, ನಿಂಬೆಹಣ್ಣೆಲ್ಲ ಎಷ್ಟು ಚೆನ್ನಾಗಿ ಬೆಂದಿದೆ. ಇಷ್ಟಾದ್ರೆ ಸಾಕು. ಎಂಟು ವಿಷಲ್ಗೆನೆ ಚೆನ್ನಾಗಿದು ಬೆಂದಿದೆ. ಇದ್ರಲ್ಲಿರೋ ನೀರನ್ನೆಲ್ಲ ನಾನು ಈ ಪುಟ್ಟಿಗೆ ಹಾಕ್ಬಿಟ್ಟು ಬಸ್ಕೊಂಡ್ ಬರ್ತೀನಿ. ನೋಡಿ, ಇದನ್ನ ನೀಟಾಗಿ ಬಸ್ಕೊಂಡ್ಬಿಟ್ಟು ಮತ್ತೆ ಇದನ್ನ ನೀಟಾಗಿ ಕಿವುಚ್ಕೊಬೇಕು. ಇದ್ರಲ್ಲಿರೋ ನೀರೆಲ್ಲ ಹೋಗ್ಬೇಕು. ಅಲ್ಲಿವರೆಗೂ ನಾವು ನೀಟಾಗಿ ಹಿಂಡ್ಕೋಬೇಕು ಇದನ್ನ. ನೋಡಿ, ಇವಾಗ ಹಿಂಡಿ ಎತ್ತಿಟ್ಕೊಂಡಿದ್ದೀನಿ ನಾನು. ನೋಡಿ, ಎತ್ತಿಟ್ಕೊಂಡಿದ್ದೀನಿ. ಇದನ್ನ ಇವಾಗ ಈ ತರ ಒಂದು ಬೇಸನ್ಗೆ ಹಾಕಿಟ್ಕೊಳ್ಳೋಣ. ಇದ್ರಲ್ಲಿ ಹಾಕೋದ್ರಿಂದ ಚೆನ್ನಾಗಿ ಆರ್ಕೊಳ್ಳುತ್ತೆ. ಬಿಸಿ ಎಲ್ಲ ಚೆನ್ನಾಗಿ ಇದು ಆರ್ಬೇಕು, ಅವಾಗ್ಲೇ ನಾವು ಉಪ್ಪಿನಕಾಯಿ ಹಾಕಕ್ಕಾಗೋದು. ನೋಡಿ, ಇದನ್ನ ಈ ತರ ಬೇಸನ್ಗೆ ಹಾಕ್ಬಿಟ್ಟು ಫ್ಯಾನ್ ಕೆಳಗಡೆ ಇದನ್ನ ಆರೋದಕ್ಕೆ ಬಿಡ್ಬೇಕು. ಇದು ಚೆನ್ನಾಗಿ ಆರ್ಬೇಕು. ಇದು ಎಷ್ಟು ಬೇಗ ಆರುತ್ತೋ ಅಷ್ಟು ಬೇಗ ಉಪ್ಪಿನಕಾಯಿ ಮಾಡ್ಕೋಬಹುದು ನಾವು. ಸೊ ಇದನ್ನ ಫ್ಯಾನ್ ಕೆಳಗಡೆ ಇಟ್ರೆ ಬೇಗ ಆರ್ಬಿಡುತ್ತೆ.
ಒಂದು ಲೋಟ ನೀರು ಹಾಕ್ಬೇಕು. ಇದಕ್ಕೆ ನೀರು ಹಾಕಿ ಚೆನ್ನಾಗಿ ಆಳ ಬರಂಗೆ ಕಾ ಇದು ಮಾಡಿ ತಣ್ಣಗಾದ್ಮೇಲೆ ಉಪ್ಪಿನಕಾಯಿ ಎಲ್ಲ ಕಲಸ್ಬೇಕು.
ನೋಡಿ, ಅಜ್ಜಿ ಹೇಳಿದ ಏನು ಅಂತಂದ್ರೆ ಒಂದೂವರೆ ಕೆಜಿ ಬೆಲ್ಲ ಆಗಷ್ಟು ಬೆಲ್ಲನ ತಗೊಂಡಿದ್ದಾರೆ ಅವರು. ಈ ತರ ಎಲ್ಲ ಕುಟ್ಬಿಟ್ಟು ಪುಡಿ ಮಾಡಿ ಒಂದ್ ಪಾತ್ರೆಯಲ್ಲಿ ಹಾಕಿಟ್ಕೊಂಡಿದ್ದಾರೆ. ಇದನ್ನ ನಾನು ನಾನು ಉಂಡೆ ಮಾಡ್ಬೇಕಾದ್ರೆ ನಿಮಗೆ ತೋರಿಸಿದ್ನಲ್ವಾ ಪಾಕನ, ಆ ತರ ಪಾಕ ಬರಲಿವರೆಗೂ ನಾವು ಚೆನ್ನಾಗಿ ಇದನ್ನ ಬೇಯಿಸ್ಕೋಬೇಕು, ಕುದಿಸ್ಕೋಬೇಕು. ಇದಕ್ಕೆ ನೋಡಿ ಅವ್ರು ನೀರ್ ಎಷ್ಟು ಯೂಸ್ ಮಾಡಿದ್ರು ಅಂದ್ರೆ ಒಂದು ಟೀ ಕಪ್ ಅಲ್ಲಿ ಒಂದ್ ಕಪ್ ಆಗಷ್ಟು ನೀರನ್ನ ಯೂಸ್ ಮಾಡಿದ್ದಾರೆ. ಇದು ಚೆನ್ನಾಗಿ ಆಣ ಬರ್ಬೇಕು, ಅಲ್ಲಿವರೆಗೂ ನಾವು ಚೆನ್ನಾಗಿ ಇದನ್ನ ಕುದಿಸ್ಕೋಬೇಕು. ಬನ್ನಿ ಇವಾಗ ಇದನ್ನ ಚೆನ್ನಾಗಿ ಕುದಿಸ್ಕೊಂಬರೋಣ. ನೋಡಿ, ಇಲ್ಲಿ ಬೆಲ್ಲ ಎಲ್ಲ ಚೆನ್ನಾಗಿ ಕರಗ್ತಾ ಇದೆ, ಪಾಕ ಆಗೋದಕ್ಕೆ ರೆಡಿ ಆಗ್ತಾ ಇದೆ. ನೋಡಿ, ಈ ತರ ಮಿಕ್ಸ್ ಮಾಡ್ಕೋತಾ ನಾವು ಪಾಕನ ರೆಡಿ ಮಾಡ್ಕೊಬೇಕು. ಈ ಕಡೆ ಪಾಕ ಆಗುವಷ್ಟರಲ್ಲಿ ನೋಡಿ, ನಾವಿಲ್ಲಿ ಹುಳಿನ ಹಿಂಡಿಟ್ಕೊಂಡಿದ್ವಲ್ವಾ, ಒಂದ್ ಬೇಸನ್ಗೆ ಹಿಂಡಿಟ್ಕೊಂಡಿದ್ದೀನಲ್ವಾ, ಈ ಹುಳಿನ ನಾವೀಗ ಕುದಿಸ್ಕೋಬೇಕು. ಹಸಿದನ್ನೇ ಹಾಕಂಗಿಲ್ಲ, ಎಷ್ಟು ಹುಳಿ ಬೇಕೋ ಅಷ್ಟನ್ನು ಮಾತ್ರ ನಾವು ಉಪ್ಪಿನಕಾಯಿಗೆ ಬಳಸಬೇಕು. ಜಾಸ್ತಿ ಹುಳಿ ಆಗ್ಬಿಟ್ರೆ ತುಂಬಾ ಹುಳಿ ಅನ್ಸುತ್ತೆ. ಸೊ ನೋಡ್ರಿ, ನಾನು ಸೋಸೋದಿಕ್ಕೆ ಈ ತರ ಜಾಲರಿನ ತಗೊಂಡಿದ್ದೀನಿ. ಇದಕ್ಕೆ ನಾವು ಹುಳಿನ ಹಾಕ್ಬಿಟ್ಟು ಸೋಸ್ಕೋಬೇಕು. ಅಜ್ಜಿ ಅವ್ರಿಗೆ ಕೇಳ್ತೀನಿ ಎಷ್ಟು ಹಾಕ್ಬೇಕು ಅಂತ ಹೇಳಿ, ಅವರಿಗೆ ತೋರಿಸ್ಬಿಟ್ಟು ಯೂಸ್ ಮಾಡೋಣ. ಎಲ್ಲದನ್ನು ಫಸ್ಟ್ ಹುಳಿನ ಸೋಸ್ಕೊಂಡ್ಬಿಡ್ತೀನಿ. ಫಸ್ಟು ಬೀಜ ಯಾವ್ದನ್ನು ಹಾಕೊಂಬೇಡಿ. ನೋಡಿ, ಇಷ್ಟು ಹಾಕೊಂಡ್ಬಿಟ್ಟು ಚೆನ್ನಾಗಿ ಇದನ್ನ ಸೋಸ್ಕೊಳ್ಳೋಣ. ನೋಡಿ, ಹುಳಿನ ನಾನೀಗ ನೀರ್ ಕುಡಿಯೋ ಗ್ಲಾಸಲ್ಲಿ ಒಂದ್ ಗ್ಲಾಸ್ ಆಗಷ್ಟು ಯೂಸ್ ಮಾಡಿದೀನಿ. ಉಳಿದಿದ್ದೆಲ್ಲದನ್ನು ಹಾಗೆ ಎತ್ತಿಟ್ಕೊಂಡಿದ್ದೀನಿ. ಇಷ್ಟು ಹಾಕಿದ್ರೆ ಸಾಕು ಹುಳಿನ. ಇದನ್ನ ಇವಾಗ ಚೆನ್ನಾಗಿ ನಾವು ಕುದಿಸ್ಕೊಬೇಕು. ಬನ್ನಿ ಕುದಿಸ್ಕೊಂಬರೋಣ. ನೋಡಿ, ಈ ಕಡೆ ಹುಳಿನ ಕುದಿಸ್ಕೊಳ್ಳೋದಕ್ಕೆ ನಾನು ಸ್ಟವ್ ಆನ್ ಮಾಡ್ಕೊಂಡ್ಬಿಟ್ಟು ಇಟ್ಕೊಂಡಿದೀನಿ. ಇದು ಹುಳಿ ಕುದ್ ಕುದಿಯುವಷ್ಟರಲ್ಲಿ ಈ ಕಡೆ ಬೆಲ್ಲನೂ ಸಹ ಪಾಕ ಆಗೋದಕ್ಕೆ ರೆಡಿ ಆಗುತ್ತೆ. ಎರಡು ಅಟ್ ಎ ಟೈಮ್ ಆಗ್ಬಿಡುತ್ತೆ, ಟೈಮ್ ಕೂಡ ಸೇವ್ ಆಗುತ್ತೆ ಒಂದೇ ಟೈಮಲ್ಲಿ ಮಾಡ್ಕೊಂಡ್ರೆ. ನೋಡಿ, ಬೆಲ್ಲ ಎಲ್ಲ ಚೆನ್ನಾಗಿ ಕರಗ್ತಾ ಇದೆ. ನೋಡಿ, ಹುಳಿಗೆ ನಾನು ಒಂದ್ ಟೇಬಲ್ ಸ್ಪೂನ್ ನಾನು ಉಪ್ಪನ್ನ ಸೇರ್ಸ್ಕೊತೀನಿ, ಕಲ್ಲುಪ್ಪನ್ನ. ಉಪ್ಪನ್ನ ಸೇರ್ಸ್ಕೊಂಡ್ಬಿಟ್ಟು ಕುದಿಸ್ಕೊಬೇಕು. ಆಲ್ರೆಡಿ ಕುದಿ ಬರ್ತಾ ಇದೆ ನೋಡಿ. ನೋಡಿ, ಇವಾಗ ಹುಳಿ ಎಲ್ಲ ಚೆನ್ನಾಗಿ ಕುದ್ದಿದೆ. ಈಗ ಫ್ಲೇಮ್ ನ ಆಫ್ ಮಾಡ್ಕೊತೀನಿ. ಇದು ಸ್ವಲ್ಪ ಚೆನ್ನಾಗಿ ಆರ್ಲಿ.
ಚೆನ್ನಾಗಿ ಆರೈತಿ. ಇದಕ್ಕೆಲ್ಲ ಮಸಾಲೆಗಳು ಸೇರ್ಸ್ಕೋಬೇಕು.
ನೋಡಿ, ಇವಾಗ ಅಜ್ಜಿ ನಿಂಬೆಹಣ್ಣಿಗೆ ಇವಾಗ ಒಂದ್ ಟೇಬಲ್ ಸ್ಪೂನ್ ಏನ್ ಹಾಕ್ತೀರಾ, ಅರಿಶಿನ ಪುಡಿ ಹಾಕ್ತಿದ್ದಾರೆ. ಅರ್ಧ ಟೇಬಲ್ ಸ್ಪೂನ್ ಹಾಕಿದ್ದಾರೆ. ನಾವು ಅವಾಗ್ಲೇ ಅರ್ಧ ಟೇಬಲ್ ಸ್ಪೂನ್ ಸೇರ್ಸ್ಕೊಂಡಿದ್ವಿ, ಈಗ ಅರ್ಧ ಟೇಬಲ್ ಸ್ಪೂನ್ ಸೇರ್ಸ್ಕೊಳ್ಳೋಣ. ಮತ್ತೆ ಅವಾಗ್ಲೇ ನಾವು ಪುಡಿ ಮಾಡ್ಕೊಂಡ್ ಬಂದಿದ್ವಲ್ವಾ ಸಾಸಿವೆ ಮತ್ತೆ ಮೆಂತೆ ಪುಡಿ, ಅದನ್ನ ಇವಾಗ ಸೇರ್ಸ್ಕೊಬೇಕು. ನೋಡಿ, ಇದ್ರ ಜೊತೆಗೆ ಈ ಬೌಲಲ್ಲಿ ಒಂದ್ ಫುಲ್ ಬೌಲ್ ಆಗಷ್ಟು ಖಾರ ಪುಡಿನ ಸೇರ್ಸ್ಕೊಬೇಕು. ಹಾಕಿ ನೋಡಿ, ನನ್ನ ಅಜ್ಜಿಯವರು ಫುಲ್ ಹಾಕ್ತಾರೆ ಅನ್ಕೊಂಡೆ, ಅದ್ರಲ್ಲಿ ಅರ್ಧ ಹಾಕಿದ್ದಾರೆ ಅವರು. ಖಾರ ಜಾಸ್ತಿ ಆಗುತ್ತೆ ಅಂತ ಹೇಳಿ ಅರ್ಧ ಎತ್ತಿಟ್ಕೊಂಡಿದ್ದಾರೆ. ನೀವು ಖಾರ ಜಾಸ್ತಿ ತಿಂತೀರಾ ಅಂದ್ರೆ ಯೂಸ್ ಮಾಡಿ. ಇದು ಮೀಡಿಯಂ ಆಗಿದ್ರೆ ಒಳ್ಳೇದು, ಯಾಕಂದ್ರೆ ನಾವು ಮಾಡ್ತಿರೋದು ಸಿಹಿ ಆಗಿರೋದು ಅಂತಹ ನಿಂಬೆಹಣ್ಣು ಉಪ್ಪಿನಕಾಯಿ ಅಲ್ವಾ, ಸೊ ಖಾರ ಸ್ವಲ್ಪ ಕಡಿಮೆ ಇದ್ರೇನೆ ಒಳ್ಳೇದು. ನಾನು ಇವಾಗ ಒಗ್ಗರಣೆ ಮಾಡ್ಕೊಂಡ್ ಬಂದಿದ್ದೀನಿ ಅಲ್ವಾ, ಬೆಳ್ಳುಳ್ಳಿ ಮತ್ತೆ ಸಾಸಿವೆ ಸೇರ್ಸ್ಕೊಂಡ್ಬಿಟ್ಟು ಆ ಒಗ್ಗರಣೆನ ಇವಾಗ ಸೇರ್ಸ್ಕೊತಿದ್ದಾರೆ ಅವರು.
ಎಲ್ಲ ಮಸಾಲಾನು ಸೇರ್ಸ್ಕೊಂಡ್ಬಿಟ್ಟು ಅವರು ಚೆನ್ನಾಗಿ ಇವಾಗ ಮಿಕ್ಸ್ ಮಾಡ್ಕೋತಾರೆ. ನೋಡಿ, ಇದ್ರಲ್ಲಿರೋದು ಏಲಕ್ಕಿ ಪುಡಿ. ಈ ಏಲಕ್ಕಿ ಪುಡಿನೂ ಸಹ ನಾವೀಗ ಸೇರ್ಸ್ಕೊಬೇಕು. ಇದರಲ್ಲಿರೋದು ಅಷ್ಟು ಸೇರ್ಸ್ಕೊತೀನಿ ನಾನು. ಇದರಲ್ಲಿ ಇರೋದು ಒಂದು ನಾಲ್ಕು ಟೇಬಲ್ ಸ್ಪೂನ್ ಇರ್ಬೋದು, ಇದು ಅಷ್ಟನ್ನು ಹಾಕ್ತೀನಿ. ನೋಡಿ, ಹಾಕ್ಬಿಟ್ಟು ಚೆನ್ನಾಗಿ ಎಲ್ಲ ಮಸಾಲೆನೂ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದಕ್ಕೆ ನಾವೀಗ ಉಪ್ಪನ್ನ ಸೇರ್ಸ್ಕೋಬೇಕು. ಅಜ್ಜಿ ಹಾಕೋದಕ್ಕೆ ಎಷ್ಟು ಹಾಕ್ಬೇಕಲ್ಲಿ ಉಪ್ಪು?
ಒಂದು ನಾಲ್ಕು ಚಮಚ ಹಾಕು, ನಾಲ್ಕೈದು ಚಮಚ ಹಾಕು.
ನೋಡಿ, ಅಜ್ಜಿ ಹೇಳಿದ್ರು ಒಂದ್ ನಾಲ್ಕು ಚಮಚ ಹಾಕು ಅಂತ ಹೇಳಿ. ಚೆಕ್ ಮಾಡ್ಕೊಂಡ್ಬಿಟ್ಟು ಮತ್ತೆ ಬೇಕಾದ್ರೆ ಆಡ್ ಮಾಡ್ಕೊಳ್ಳೋಣ. ಒಂದ್ ನಾಲ್ಕು ಚಮಚ ಹಾಕಿದೀನಿ ನಾನೀಗ. ಅವ್ರು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಿದ್ದಾರೆ.
ಹುಳಿ ತಮ್ಮ ಹುಳಿ.
ನೋಡಿ, ನಾವೀಗ ಎಲ್ಲ ಮಸಾಲೆನೂ ಹಾಕ್ಬಿಟ್ಟು ಚೆನ್ನಾಗಿ ಕಲ್ಸ್ಕೊಂಡಿದೀವಿ. ಇದಕ್ಕೆ ಈಗ ಫೈನಲ್ ಆಗಿ ನಾವು ಹುಳಿನ ಇವಾಗ ಕುದಿಸ್ಕೊಂಡ್ ಬಂದಿದೀವಲ್ವಾ, ಈ ಹುಳಿನ ಇವಾಗ ಸೇರ್ಸ್ಕೊಬೇಕು. ಸ್ವಲ್ಪ ಸ್ವಲ್ಪನೇ ಹಾಕೊಂಡ್ಬಿಟ್ಟು ಸೇರ್ಸ್ಕೊಳ್ಳೋಣ. ಅಜ್ಜಿ ಚೆಕ್ ಮಾಡ್ಬಿಟ್ಟು ಹಾಕೋತಾರಂತೆ ಎಷ್ಟು ಹುಳಿ ಬೇಕು ಅಷ್ಟು ಹುಳಿನ. ನೋಡ್ಕೊಳ್ಳೋಣ ಎಷ್ಟಾಗುತ್ತೆ ಅಂತ ಹೇಳಿ. ಇದು ಜಾಸ್ತಿ ಹುಳಿ ಇರಬಾರ್ದು, ಸೊ ಅದಕ್ಕೆ ನೋಡ್ಬಿಟ್ಟು ಹಾಕೊಳ್ಳೋಣ. ಸಾಕಜ್ಜಿ, ಇಷ್ಟೇ ಸಾಕು ಅಂತ ಹೇಳಿದ್ರು.
ಹ್ಞೂ ಸಾಕು. ಆಮೇಲೆ ಆಮೇಲೆ ನೋಡಿ ಹಾಕ್ತೀನಿ.
ಆಮೇಲೆ ಚೆಕ್ ಮಾಡ್ಕೊಂಡ್ಬಿಟ್ಟು ಉಳಿದಿರೋದನ್ನ ಸೇರ್ಸ್ಕೋತೀವಿ.
ಹ್ಞೂ ಹ್ಞೂ ಬೆಲ್ಲಕ್ಕೆ ಹಾಕೋದು ಊಟ ಬಳಿದು.
ನೋಡಿ, ಇವಾಗ ಬೆಲ್ಲ ಚೆನ್ನಾಗಿ ಪಾಕ ಎಲ್ಲ ಚೆನ್ನಾಗಿ ಬಂದಿದೆ. ಇದಕ್ಕೆ ನಾವೀಗ ಈ ಹುಳಿನ ಸೇರ್ಸ್ಕೋತೀವಿ. ಈಗ ಎಲ್ಲ ಮಸಾಲೆ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಟಿದ್ದಾರೆ ಅಜ್ಜಿ ಇದನ್ನ. ಈ ಹುಳಿನ ನಾನೀಗ ಈ ಬೆಲ್ಲದ ಪಾಕದ ಜೊತೆಗೆ ಸೇರ್ಸ್ಕೊತಿದ್ದೀನಿ. ನೋಡಿ, ಇವಾಗ ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಈ ನಿಂಬೆಹಣ್ಣನ್ನ ಚೆನ್ನಾಗಿ ಇದಕ್ಕೆ ಬೆಲ್ಲಕ್ಕೆ ಸೇರ್ಸ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪನೇ ಹಾಕೊಂಡ್ಬಿಟ್ಟು ಹಾಕಿ ಮೂರಿಂದ ನಾಲ್ಕು ನಿಮಿಷ ಇದನ್ನ ಚೆನ್ನಾಗಿ ನಾವು ಬೇಯಿಸ್ಕೊಂಡ್ರೆ ಸಾಕು. ಹಾಕ್ಬಿಟ್ಟು ಇದ್ರಲ್ಲಿ ಈ ತರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಇದರಲ್ಲಿರೋ ಎಲ್ಲ ಮಸಾಲೆನ ಸಮೇತ ನಾನು ನಿಂಬೆಹಣ್ಣನ್ನ ಈ ಬೆಲ್ಲದ ಜೊತೆಗೆ ಸೇರಿಸ್ಕೊತಾ ಇದ್ದೀನಿ. ಇದಿರೋ ಎಲ್ಲದನ್ನು ಸಹ ಕೈಯಲ್ಲಿ ನೀಟಾಗಿ ಕ್ಲೀನ್ ಮಾಡ್ಕೊಂಡ್ಬಿಟ್ಟು ಹಾಕೋತೀನಿ. ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಆಲ್ರೆಡಿ ಇಷ್ಟು ಚೆನ್ನಾಗಿ ಉಪ್ಪಿನಕಾಯ್ದು ಕಲರ್ ಎಲ್ಲ ಬರ್ತಾ ಇದೆ, ಘಮನು ಕೂಡ ಹಾಗೆ ಬರ್ತಾ ಇದೆ. ನೋಡಿ, ಒಂದು ಮೂರಿಂದ ನಾಲ್ಕು ನಿಮಿಷ ಇದನ್ನ ಚೆನ್ನಾಗಿ ಬೇಯಿಸ್ಕೊಂಡ್ಬಿಟ್ರೆ ಸಿಹಿಯಾಗಿರುವಂತಹ ನಿಂಬೆಹಣ್ಣಿನ ಉಪ್ಪಿನಕಾಯಿ ರೆಡಿ ಆಗಿರುತ್ತೆ, ರೆಡಿ ಆಗ್ಬಿಡುತ್ತೆ. ನೋಡಿ ಫ್ರೆಂಡ್ಸ್, ನನಗೆ ಇದನ್ನ ಒಂದು ಮೂರಿಂದ ನಾಲ್ಕು ನಿಮಿಷ ಚೆನ್ನಾಗಿ ಇದನ್ನ ಕುದಿಸ್ಕೋಬೇಕು ಅಂತ ಹೇಳಿದ್ನಲ್ವಾ, ಇವಾಗ ಒಂದೊಂದು ಎರಡು ನಿಮಿಷ ಆಗಿದೆ. ಇನ್ನೊಂದ್ ಎರಡರಿಂದ ಮೂರ್ ನಿಮಿಷ ಇದನ್ನ ಕುದಿಸ್ಕೊಂಡ್ರೆ ಚೆನ್ನಾಗಿದು ನಿಂಬೆಹಣ್ಣಿಂದು ಉಪ್ಪಿನಕಾಯಿ ರೆಡಿ ಆಗ್ಬಿಡುತ್ತೆ. ನಾನು ಅಜ್ಜಿ ಸೇರ್ಕೊಂಡ್ಬಿಟ್ಟು ನಿಂಬೆಹಣ್ಣಿನ ಉಪ್ಪಿನಕಾಯಿನ ರೆಡಿ ಮಾಡಿದೀವಿ ಮನೇಲೇನೆ. ಅಜ್ಜಿ ನನಗೆ ಹೇಳ್ಕೊಟ್ರು ಹೇಗ್ ಮಾಡೋದು ಅಂತ ಹೇಳಿ. ಫ್ರೆಂಡ್ಸ್, ಏನಂದ್ರೆ ಸ್ವಲ್ಪ ಇದು ಲೆಂತಿ ಪ್ರೊಸೀಜರ್ ಇದೆ, ಮಾಡೋದಕ್ಕೆ ಸ್ವಲ್ಪ ಕಷ್ಟ ಅನ್ಸ್ಬೋದು. ಬಟ್ ನೀವು ಔಟ್ ಸೈಡ್ ಅಲ್ಲಿ ಶಾಪ್ ಅಲ್ಲಿ ಹೋಗಿ ಪ್ಯಾಕ್ಡ್ ತರೋದ್, ಪ್ಯಾಕೇಜ್ ಅಲ್ಲಿ ಇರೋದನ್ನ ತಂದು ತಿನ್ನೋದ್ಕಿನ್ನ ಇದ್ರ ನಾವು ಮನೇಲೇನೆ ಮಾಡ್ಕೊಂಡು ತಿನ್ನೋದ್ರಿಂದ ಹೆಲ್ತ್ ಕೂಡ ಚೆನ್ನಾಗಿರುತ್ತೆ, ಟೇಸ್ಟ್ ಕೂಡ ತುಂಬಾನೇ ಚೆನ್ನಾಗಿರುತ್ತೆ.
ನಿಮಗೆ ಬಿಡುವಿಲ್ಲ ಅಂತಂದ್ರೆ ರಜೆಗಳು ಇರೋ ಟೈಮಲ್ಲಿ, ಸಾಟರ್ಡೆ ಆಗ್ಲಿ ಸಂಡೇ ಆಗ್ಲಿ, ಆ ಟೈಮಲ್ಲಿ ಮಾಡ್ಕೊಂಡು ತಿನ್ರಿ. ರೈಸ್ ಜೊತೆಗೆ ಸರ್ವ್ ಮಾಡ್ಕೊಂಡ್ರೆ ತುಂಬಾನೇ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದು ನೋಡಿ ಎಷ್ಟು ಟೇಸ್ಟಿಯಾಗೂ ಕೂಡ ಇರುತ್ತೆ. ಈಗ ನೀವು ಪ್ಯಾಕೇಜ್ ಅಲ್ಲಿ ಇರೋದು, ಹೊರಗಡೆ ಇರೋದು, ಪ್ಯಾಕೆಟ್ ಇರೋದು ತಗೊಂಬಂದ್ ತಿಂದ್ರೆ ಅದು ಯಾವಾಗ ರೆಡಿ ಮಾಡಿಟ್ಟಿರ್ತಾರೋ ಏನೋ ಗೊತ್ತಿಲ್ಲ. ಈ ತರ ನೀವು ಮಾಡ್ಕೊಂಡು ತಿನ್ನೋದ್ರಿಂದ ಇದನ್ನ ನೀವು ಏನಿಲ್ಲ ಅಂದ್ರೂ ಒಂದರಿಂದ ಎರಡು ತಿಂಗಳು ಆರಾಮಾಗಿ ಇಟ್ಕೊಂಡು ತಿನ್ಬೋದು. ಏನೂ ಆಗೋದಿಲ್ಲ ಉಪ್ಪಿನಕಾಯಿದು. ಇದು ಟೇಸ್ಟ್ ಹೇಗಿರುತ್ತೋ ಹಾಗೆ ಇರುತ್ತೆ, ಸಖತ್ ಟೇಸ್ಟಿ ಆಗಿರುತ್ತೆ. ನೀವು ರೈಸ್ ಜೊತೆಗೆ ಸಾಂಬಾರ್ ಇಲ್ಲ ಅಂದ್ರೂ ಈ ರಸ ಜೊತೆಗೇನೆ ತಿನ್ಬೋದು ಫ್ರೆಂಡ್ಸ್, ಅಷ್ಟು ಸಖತ್ತಾಗಿರುತ್ತೆ. ಒಂದ್ ಟೈಮ್ ನಮ್ಗೆ ಅಜ್ಜಿ ಮಾಡ್ಕೊಂಡ್ ಬಂದಿದ್ರು ಅವ್ರ ಮನೆಯಿಂದ. ಅವಾಗ ನಾನು ಕೇಳಿದ್ದೆ, ಅಜ್ಜಿ ಹೇಗ್ ಮಾಡೋದ್ ರೆಸಿಪಿ ಅಂತ ತಿಳಿಸ್ಕೊಡಿ ಅಂತ ಹೇಳಿ. ಇವತ್ತು ಅವ್ರು ತಿಳಿಸ್ಕೊಟ್ಟಿದ್ದಾರೆ. ಇದು ಸ್ವಲ್ಪ ಲೆಂತ್ ಇದೆ ಪ್ರೊಸೀಜರ್, ಬಟ್ ಸಖತ್ ಟೇಸ್ಟಿ ಆಗಿರುತ್ತೆ ಫ್ರೆಂಡ್ಸ್ ಮಾತ್ರ. ನೀವು ಉಪ್ಪಿನಕಾಯಿ ಇಷ್ಟಪಡೋರಿಗೆ ಇದೊಂದು ಬೆಸ್ಟ್ ರೆಸಿಪಿ ಅಂತಾನೆ ಹೇಳ್ಬೋದು. ಸಖತ್ತಾಗಿರುತ್ತೆ ನೋಡಿ. ಆಲ್ರೆಡಿ ಕುದಿ ಬರ್ತಾ ಇದೆ. ಇನ್ನೊಂದ್ ಎರಡು ನಿಮಿಷ ಅದು ಚೆನ್ನಾಗಿ ಕುದಿಲಿ. ಟೇಸ್ಟಿ ಆಗಿರುವಂತಹ ಸಿಹಿ ಆಗಿರುವಂತಹ ನಿಂಬೆ ಹಣ್ಣಿನ ಉಪ್ಪಿನಕಾಯಿ ರೆಡಿ ಆಗ್ಬಿಡುತ್ತೆ. ನೋಡಿ ಫ್ರೆಂಡ್ಸ್, ಇವಾಗ ಚೆನ್ನಾಗಿ ಕುದಿ ಬರ್ತಾ ಇದೆ. ಇದು ಚೆನ್ನಾಗಿ ಇವಾಗ ಬೆಂದಿದೆ. ನಿಂಬೆಹಣ್ಣಿನ ಉಪ್ಪಿನಕಾಯಿ ರೆಡಿ ಆಗಿದೆ. ಫ್ಲೇಮ್ ನ ಆಫ್ ಮಾಡ್ಕೋತೀನಿ. ಇದೇ ತರದಾದಂತಹ ಡಿಫ್ರೆಂಟ್ ಆಗಿರುವಂತಹ ಯೂನಿಕ್ ಆಗಿರುವಂತಹ ವಿಡಿಯೋಸ್ ಜೊತೆಗೆ ಮತ್ತೆ ಬರ್ತೀನಿ ಫ್ರೆಂಡ್ಸ್. ತುಂಬಾ ಕಷ್ಟಪಟ್ಟು ನಾನು ಅಜ್ಜಿ ಮಾಡಿದೀವಿ. ನಿಮ್ಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ಈ ರೆಸಿಪಿ ಇಷ್ಟ ಆಗಿದ್ರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ. ಯಾರಾದ್ರೂ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಒಂದು ಈ ಸಪೋರ್ಟ್ ಆಗಿರ್ಬೋದು, ಈ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಾಗಿರ್ಬೋದು, ಇವೆಲ್ಲ ನಮ್ಗೊಂದು ಎನರ್ಜಿ ಬೂಸ್ಟರ್ ಇದ್ದಾಗೆ ಇನ್ನು ಡಿಫ್ರೆಂಟ್ ವೆರೈಟೀಸ್ ಆಫ್ ವಿಡಿಯೋಸ್ ಮಾಡೋದಕ್ಕೆ ಒಂದು ಎನರ್ಜಿ ಸಿಕ್ಕಾಗ ಅನ್ಸುತ್ತೆ. ನಿಮ್ಗೆ ಇಷ್ಟ ಆಗಿದ್ರೆ ಈ ವಿಡಿಯೋನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ friends.
Thanks for watching my video friends. ಈ ರೆಸಿಪಿನ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ಟೇಸ್ಟ್ ಹೇಗೆ ಬಂದಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡೋದು ಮರಿಬೇಡಿ. Bye friends.